ಹೆಂಗವು ಇದು ಅಂಗಡ ಮಕ್ಕಳ? ಹಾ, 150 ರೂಪಾಯಿ.
150 ರೂಪಾಯಿ ಜೋಡಿ.
ಇವು ಹೆಂಗ್ರಿ ಗೆಜ್ಜಿ ಸರ?
250 ರೀ ಇದು.
ಹಾ, ಹೆಂಗೈತ್ರಿ ಈ ವರ್ಷದ ವ್ಯಾಪಾರ?
ವ್ಯಾಪಾರ ಬಾಳ ಇದಾಗೈತಿ ಬಿಡ್ರಿ ಈ ವರ್ಷ.
ವ್ಯಾಪಾರ ಇಲ್ಲ, ಡಲ್ ಐತಿ.
ವ್ಯಾಪಾರ ಇಲ್ರಿ, ಡಲ್ ಐತಿ ಈ ವರ್ಷ.
ಹಾ,
ಏನ್ ನೋಡ್ರಿ, ಮಾಲ್ ಹಂಗೈತೆ.
ಮಾಲ್ ಹಂಗ ಐತ್ರಿ, ತಂದಿದ್ ಮಾಲ್.
ತಂದಿದ್ದು ಮಾಲ್ ಹಂಗೈತಿ.
ಹ್ಞೂನ್ರಿ.
ಈಗ ಉದ್ರಿ ತಂದಿರ್ತೀರಿ, ಮತ್ತ ವ್ಯಾಪಾರ ಆದ್ರ ರೊಕ್ಕ ಪೇಮೆಂಟ್ ಮಾಡ್ತೀರಿ.
ಹ್ಞೂನ್ರಿ.
ಏ ಪೇಮೆಂಟ್ ಮಾಡೋದು ಯಾವ್ದೇ ಕೇಳ್ತಾರ.
ಇಲ್ಲ. ಹಾ,
ವ್ಯಾಪಾರ ಅಲ್ಲಿ ಬಿಡ್ಲಿ, ರೊಕ್ಕ ಕೊಡತ್ತಾರ.
ಮತ್ತೆ ವ್ಯಾಪಾರ ಆಗಿಲ್ಲ ಅಂದ್ರೆ ಅವ್ರಿಗೆ ಪೇಮೆಂಟ್ ಹೆಂಗ್ ಮಾಡ್ತೀರಿ ನೀವು?
ಯಾವ ಸಾಲ ಮಾಡಿ ಕೊಡೋದ್ರಿ, ಎಲ್ಲಾರ ಸಾಲ ತಂದು ಕೊಡೋದು, ಬಡ್ಡಿ ತಗೋದ್ರ.
ಸಾಲ ಸೂಲ ಮಾಡಿ ಕೊಡೋದ್ರಿ ಮತ್ತೆ. ಸಾಲ ತಂದು ಕೊಡೋದ್ರಿ.
ಬಡ್ಡಿ ಹೆಂಗ್ ಸಾಲ ತಂದ ಕೊಡ್ತೀರಿ? ನೋಡ್ರಪ್ಪ, ರೈತರ ಕೈಯಾಗ ರೊಕ್ಕನ ಇಲ್ಲ ಯಾಕ್ರಿ?
ಇಲ್ರಿ, ರೊಕ್ಕ ಇಲ್ಲ. ರೊಕ್ಕ ಇದ್ರ ಇಷ್ಟೊತ್ನ್ಯಾಗ ವ್ಯಾಪಾರ ಮಾಡ್ತಿದ್ರಿ. ರೈತರ ಕೈಯಾಗ ಮಳಿ ಹಿಡದ
ಎಲ್ಲ ಖಾಲಿ ಆಗ್ಬಿಟ್ಟು.
ಹಾ
ಬೆಳಿ ಎಲ್ಲಾ ಹೋಗ್ಬಿಟ್ಟೈತ್ರಿ.
ಹಾ ಹಾ ಹಾ
ಹೌದ್ರಿ, ವ್ಯಾಪಾರ ಇಲ್ಲ.
ಟೈಮ್ ಸರಿ ಮಳೆ ಆಗಿಲ್ಲ, ರೈತರಿಗೆ ಸರಿಯಾಗಿ ಪೀಕ್ ಬಂದಿಲ್ಲ, ರೊಕ್ಕ ಇಲ್ದಂಗ ಆಗೈತಿ, ಹಿಂಗಾಗಿ ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ರಿ.
ಹಾ,
ಏನ್ ಬಿಡೋದು ಎಲ್ಲ.
ಇವ್ರು ಯಾರು ವ್ಯಾಪಾರ ಮಾಡಕ್ ಬಂದಾರ? ಇವ್ರು ಮಾಲಕ್ರಿ ಅಂಗಡಿ
ಅವ್ರ
ವ್ಯಾಪಾರ ಮಾಡಕ್ ಬಂದಾರ್ರಿ.
ಹೌದನ್ರಿ? ಹಾ ಹಾ
ತಗೊಳಕ್ ಬಂದಾರ, ಚೌಕಾಸಿ ಮಾಡಕತ್ತಾರ.
ಹಾ, ಚೌಕಾಸಿ ಮಾಡ್ತಾರ.
ಹೆಂಗ ಹೆಂಗ ಕೊಡ್ತೀರಿ ಕೇಳ್ರಿ ಅನ್ನ ಹೇಳ ಮಾತಾಡ.
ಹಾ, ಮಕ್ಕಳ ಹೆಂಗ್ರಿ ಇದು
ಇವು 150 ರೀ ಜೋಡಿ.
ಕೊಡೋದ್ ಹೇಳ್ರಿ.
ಕೊಡೋದು?
140 ಕೊಡ್ರಿ.
ಹಾ, 100 ರೂಪಾಯಿ ಕೊಡಾಕ ಬರ್ತೈತ್ರಿ?
140. 120 ರೂಪಾಯಿ ಲಾಸ್ಟ್.
ಅದ್ರ ಒಳಗೆ ಬರೋದಲ್ಲ.
ಅದ್ರೊಳಗೆ ಕೊಡಕ್ ಬರಲ್ಲ.
ಹಾ
ಏನಿಲ್ಲ, ಬೆಳೆ ಇಲ್ಲ, ಏನಿಲ್ಲ, ಏನು ತಗೊಂಡೋಗೋದು ಬಿಟ್ಟು ಬಿಡೋದು.
ಇಲ್ರಿ, ರೈತರ ಕಡೆ ಇದ್ರ ನಮ್ಗೆ ವ್ಯಾಪಾರ, ರೈತರ ಕಡೆನೇ ಇಲ್ಲಲ್ಲ, ಏನ್ ಮಾಡಕ್ ಆಗಲ್ರಿ ಪಾಪ.
ಹಾ, ಹೌದು.
ರೈತರ ಕಡೆ ಇದ್ರ ನಮ್ಗೆ ವ್ಯಾಪಾರ ಆಗೈತಿ.
ಹ್ಮ್ ಹ್ಮ್
ರೈತರು ಇಲ್ಲ, ವ್ಯಾಪಾರ ಇಲ್ಲ, ಏನಿಲ್ಲ. ಮಾಲ್ ಹಾಕಿದ್ದಾರ ತಗೊಂಡ್ ಹೋಗ್ತಾರೆ. ಈ ಗತಿ ಮಕಡ ಕೇಳೋದಿಲ್ಲ.
ಹಾ, ಎಲ್ಲಾ ವ್ಯಾಪಾರನು ಹಂಗ ಅದಾವ್ರಿ. ಯಾರ ಅಂಗಡ್ಯಾಗು ಗಿರಾಕಿಲ್ಲ. ಎಲ್ಲಾ ಮಾಲ್ ತಂದ್ ಹಾಕ್ಯಾರ, ಆದ್ರ ಗಿರಾಕಿಲ್ಲ.
ಗಿರಾಕಿ ಇಲ್ರಿ.
ಹಾ, ರೈತರ ಹತ್ರ ದುಡ್ಡು ಇತ್ತಂದ್ರ ಬರ್ತಾರ ಗಿರಾಕಿ.
ಬರ್ತಾರ ಬರ್ತಾರ್ರಿ ಪಾಪ. ರೈತರ ಕಡೆನೇ ಇಲ್ಲ ಅಂದ್ರೆ ಏನ್ ಮಾಡಕ್ ಬರ್ತೈತಿ?
ಹಾ, ಯಾವೂರ್ರಿ?
ನಮ್ದು ಇಲ್ಲೇ ಹಾವೇರಿ ನಮ್ದ.
ಹಾ, ಏನ್ರಿ ಹೆಸರು?
ಮಾದೇವಪ್ಪ ರೀ ನನ್ನ ಹೆಸರು.
ಹಾ, ಅಡ್ರೆಸ್ ರೀ?
ಅಡ್ರೆಸ್ ತುಮ್ಮಣ್ಣನವ್ರಿ.
ಹಾ ಹಾ, ನಿಮ್ಮ ಹೆಸರು ರೀ?
ಹಾ, ಬಸವರಾಜ್ ಇದೆ.
ಹಾ, ಬಸವರಾಜ್ ಬಾರ್ಕಿ.
ಬಸವರಾಜ್ ಬಾರ್ಕಿ. ಹಾವೇರಿ ನಾವು.
ಅಪ್ಪಾರ ಹೆಸರು ರೀ?
ಶಿವಪ್ಪ ಬಾರ್ಕಿ.
ಬಸವರಾಜ್ ಶಿವಪ್ಪ ಬಾರ್ಕಿ.
ಹಾ.
ಹಾ, ನಿಮ್ದ್ರಿ ತಮ್ಮ?
ನಮ್ದು ಹಾವೇರಿ.
ತುಮ್ಮಣ್ಣನವ್ರಿ.
ಮಾಲ್ತೇಶ್ ತುಮ್ಮಣ್ಣವರ್.
ಹಾ ಹಾ ಮಾಲ್ತೇಶ್ ತುಮ್ಮಣ್ಣ ಅವ್ರೇನ್ರಿ?
ಹೌದು.
ತುಮ್ಮಣ್ಣ ಅವ್ರಂತ ಹಿರಿಯಲ್ಲದಾಗ ಅದಾರಲ್ರಿ, ಅವ್ರೇನ್ ಕಬಳೇನ್ರಿ?
ಹೌದು, ನಮ್ಮ ರಿಲೇಷನ್ ಅವ್ರು.
ಹೌದನ್ರಿ? ಹಾ ಹಾ ಹಾ. ಏ ತುಮ್ಮಣ್ಣವ್ರಾಗ ತುಮ್ಮಣ್ಣವ್ರ ಅನ್ನೋರ ಹುಲ್ಲಾದಾಗ ಭಾಳ ಮಂದಿ ಅದಾರ್ರಿ ನಿಮ್ಮ ಮಂದಿ.
ಹೌದು, ಭಾಳ ಮಂದಿ ಅದಾರ್ರಿ.
ಹಾ.
ನಾವು ತುಂಬ ಹಿರೇಹುಳ್ಳಾಳದ ನಾವು.
ಹಿರೇಹುಳ್ಳ ಅದಾರೇನ್ರಿ?
ಭಾಳ ಮಂದಿ ಇಲ್ಲೇ ಅದಾರ್ರಿ.
ಹಾ. ಏ ನೀವು ಅನ್ನದಾತರ ತಾಲೂಕಿನವ್ರ, ಹಾನಗಲ್ ತಾಲೂಕು ಅನ್ನದಾತರ ತಾಲೂಕು ಅದು.
ಹೌದು ಹೌದು.
ಹಾ.
ಭಾಳ ಐತಿ.
ಹಾ ಹಾ ಹಾ.
ಗಂಗಾ ಮಠ ಅಂತಂದು ಭಾಳ ಐತಿ. ಹಾನಗಲ್ದಾಗ ಎಲ್ಲ ಗಂಗಾ ಮಠ ಮಂದಿ ಭಾಳ ಐತಿ.
ಹಾ. ಕಬ್ಬೂರಾಗ ಹೋರಿ ಬೆದರ್ಸೋದು ಹೆಂಗೈತ್ರಿ ಈ ಸಲ?
ಈ ಸಲ ಚಲೋ ಆಗೈತ್ರಿ ಹಬ್ಬ ಅಲ್ಲಿ ಕಪ್ಪೂರಲ್ಲಿ.
ಹಾ ಹಾ. ಏ ನಮ್ಮ ಹಾವೇರಿ ಜಿಲ್ಲೆದಾಗ ನಿಮ್ಮ ಕಬ್ಬೂರು ಗ್ರಾಮದ ಬಹಳ ಹೆಸರು ಐತಿ.
ಹೆಸರು ಐತ್ರಿ.
ಹಾ, ಭಾರಿ ಹೋರಿ ಬಿಡ್ತಾರಲ್ರಿ ಅಲ್ಲಿ.
ಚಲೋ ಆಗೈತ್ರಿ ಹಬ್ಬ ನಮ್ಮಲ್ಲಿ. ಎರಡು ಹಬ್ಬ ಆಕವು, ಒಂದು ಕಾರ್ತಿಕ ಮರುದಿವಸ ಆಗೈತ್ರಿ.
ಹಾ ಹಾ.
ಒಂದ್ ದೀಪಾವಳಿ ಇದು ಅಮಾವಾಸ್ಯೆ ಮರುದಿವಸ ಒಂದ್ ಆಗೈತ್ರಿ.
ಹಾ ಹಾ.
ಎರಡು ಹಬ್ಬ ಚಲೋ ಆಕವು.
ಮತ್ತ ಅವ್ರಿಗೆಲ್ಲ ರೈತರಿಗೆ ಹೇಳ್ರಿ, ಇಲ್ಲೆಲ್ಲ ನಿಮಗ್ ಬೇಕಾದಂತ ಬಸವಣ್ಣಗೆ ಶೃಂಗಾರ ಮಾಡಂತ ಐಟಮ್ ಎಲ್ಲ ಅದಾವ ಇಲ್ಲಿ ಇಲ್ಲಿ.
ಒಯ್ತಾರಲ್ರಿ, ಬಂದ್ ಬಂದ್ ಒಯ್ತಾರ. ಕಬ್ಬೂರ ಬಂದು ಹೋದಾರ ಇಲ್ಲಿ.
ಬಂದು ಇದಾರಲ್ಲ?
ಹೋದಾರ.
ಹಾ ಹಾ ಹಾ.
ಬರ್ತಾರ, ನಾನಾ ತರದ ಹಳ್ಳಿ ಅದಾವಲ್ರಿ, ಎಲ್ಲಾ ತರದವರು ಬರ್ತಾರೆ ಇಲ್ಲಿ. ರೇಟ್ ಎಲ್ಲರಿಗಿಂತನೂ 10 ರೂಪಾಯಿ ಕಮ್ಮಿ ಆಗಿ ಕೊಡ್ತೀವ್ರಿ ನಾವು.
ಹಾ ಹಾ ಹಾ.
ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ, ಏನ್ ಮಾಡಕ್ ಆಗಲ್ರಿ.
ಹಾ, ಆಗ್ಲಿ ಆಗ್ಲಿ, ಭಗವಂತ ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನ. ಆಕತಿ, ಒಳ್ಳೇದಾಕತಿ. ನಿಮ್ಗೆಲ್ರಿಗೂ ದೀಪಾವಳಿ ಹಬ್ಬದ, ಹಟ್ಟಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thanks ರೀ.